ಹೇಳಿದ್ಯಾರು?
ನಾನು ಹೇಳಿದ್ದು.
ಹೌದಾ? ಹಾಗಾದ್ರೆ ಈಗ ಮಾತು ಮತ್ತೆ ಮರ್ತದ ಯಾಕೆ?
ತಪ್ಪಾಯ್ತು, ಒಂದ್ಸಾರಿ ಬಿಡಿ, ದಯವಿಟ್ಟು.
ತಪ್ಪಾಯ್ತಲ್ಲ, ಬಿಡುದಿಲ್ಲ. ನನ್ನ ಅಪ್ಪ ಏನಾದ್ರೂ ಹೇಳಿ ಸರಿಯಾದ ಶಿಕ್ಷೆ ಕೊಡದೇ ಇದ್ರೆ ನಾನು ದೇವಯಾನಿ ಸುಳ್ಳು.
ಬೇಡ ಬೇಡ, ಅಪ್ಪನ ಹತ್ರ ಹೇಳ್ಬೇಡ.
ಬಿಡಿ, ದಾರಿ ಬಿಡಿ, ದಾರಿ ಬಿಡಿ, ದಾರಿ ಬಿಡಿ, ದಾರಿ ಬಿಡಿ.
ಇಲ್ಲ, ನಾನು ಬಿಡುದಿಲ್ಲ.
ಅಪ್ಪಯ್ಯ, ಅಪ್ಪಯ್ಯ. ಈಗ ನೀವು ಆರೋಪಿಯು ನೀವೇ, ವಿಚಾರಣೆ ಮಾಡುವಂತ ನ್ಯಾಯಾಧೀಶರು ನೀವು, ಏಕ ಸದಸ್ಯ ಪೀಠದ ಮುಖ್ಯ ನ್ಯಾಯಾಧೀಶ. ಗೊತ್ತಾಯ್ತಲ್ಲ?
ಹೇಳಿ ತಾಯಿ.
ಸುಮ್ಮನೆ ನಿಲ್ಲು. ಮೇಲೋಡು ಮೇಲೋಡು, ಇಡೀ ಮುಖ ಅಲ್ಲ, ಕಣ್ಣು ಮಾತ್ರ ಮೇಲೆ ನೋಡಿ.
ಏ ದೇವಯಾನಿ, ನಿನ್ನಪ್ಪ ಅಂತ ಆಯುರ್ವೇದ ಔಷಧ ಕೊಟ್ಲೆ,
ಓ ನಾಟಿ ಪಂಡಿತರು
ಮತ್ತೆ ಕಣ್ಣು ನಾಡಿ ಎಲ್ಲ ಪರೀಕ್ಷೆ ಮಾಡ್ತಾ ಇದ್ದೆ.
ಕಣ್ಣು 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 ಮಾಡ್ತೇನೆ. ಉಸಿರು ಬಿಡೆ, ದಮ್ಮ ನಿನಗೆ
ಸಿ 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 ಸಿ, ನನಗಿಬ್ರು ಇರುವಾಗ ಹಾಗೆಲ್ಲ ನೋಡಿದ್ರೆ ಆಗುದಿಲ್ಲ.
ಎಂತದ್ದು? ಕುತ್ಕೊಳ್ಳಿ ಅಲ್ಲಿ.
ಎಂಥದ್ದು ಇದೆಲ್ಲ ಹೇಸಿಗೆ?
ಏಸಿಗೆ ಎಂತದ್ದು ಅಲ್ಲ, ನಾನು ಸುಮ್ಮನೆ ನೋಡಿದಲ್ಲಿ ಯಾಕೆ ನೋಡಿದಂತ ಹೇಳ್ತೇನೆ. ಶರ್ಮಿಷ್ಠ, ನೀನು ಮೊದಲಿದ್ದ ಹಾಗಿಲ್ಲ.
ಓ
ನೀನಿದ್ದೀಯೇನೆ ಮೊದಲಿದ್ದ ಹಾಗೆ, ಈ ಪ್ರಪಂಚ ಇರ್ತದ ಮೊದಲಿದ್ದ ಹಾಗೆ.
ಹೌದಾ?
ಸೋಮವಾರ ಇದ್ದಾಗ ಮಂಗಳವಾರ ಇರುವುದಿಲ್ಲ, ಮಂಗಳವಾರ ಇದ್ದವ ಬುಧವಾರ ಇರ್ತಾರ ಅಂತ ಹೇಳಲಿಕ್ಕಾಗುದಿಲ್ಲ. ಪರಿವರ್ತನಾಶೀಲ ಪ್ರಪಂಚ ಅಲ್ವೇ ಇದು.
ಯಾರು ಹೇಳ್ತಾರೆ? ಅದಕ್ಕೆ ಹೇಳಿದಲ್ಲ ನಾನು, ಬಹಳ ಸೊರಗಿ ಹೋದಾಗೆ ಕಾಣುತ್ತೆ ಅಂತ ಹೇಳಿದ್ದು.
ಓ ಹಾಗ.
ಹೌದು, ಕಣ್ಣುಗಳೆಲ್ಲ ಗುಳಿ ಬಿದ್ದು ಎಂತಾಯ್ತು ನಿನಗೆ?
ಅಯ್ಯೋ, ಏನು ಅಂತ ಹೇಳಿ ತಾಯಿ, ನನಗೆ ಜ್ವರ ಬಂದಿತ್ತು 3 ದಿವಸ.
ಎಂತಾಯ್ತು? 3 ದಿವಸ ಜ್ವರ ಬಂದು 4 ದಿವಸ ಏಳದೆ ಈಗ 5 ದಿವಸ ಎದ್ದು ಬಂದೆ. ಸರಿ, ಜ್ವರದಲ್ಲಿ ಬಹಳ ವಿಧ ಜ್ವರ ಉಂಟು. ಚಳಿ ಜ್ವರ, ಶೀತ ಜ್ವರ, ವಿಷಮ ಜ್ವರ, ಮಿದುಳು ಜ್ವರ, ಆಮೇಲೆ ಬೇರೆ ಬೇರೆ ಪ್ರಾಣಿಗಳದ್ದು ಪಕ್ಷಿಗಳ ಜ್ವರ. ಅದೇ ರೀತಿ ಇನ್ನೊಂದು ಜ್ವರ, ಕಾಮ ಜ್ವರ ಅಂತ
ಯಾವುದು?
ಅದ ಹೌದೌದು, ವರ್ಷಕ್ಕೊಂದೆರಡು ಸರಿ ನನಗೆ ಬರ್ತದಲ್ಲ ಅದೇ.
ಉಂಟು. ಎಂತ? ಹೌದೌದು. ಈಗ ನಾನು ನನಗೆ ಬಂದದ್ದು ಯಾವಾಗ ಅಂತ ಕೇಳಿದೆ ನಿಮ್ಮ ಹತ್ರ. ನಿನಗೆ ಯಾವ ಜ್ವರ?
ನನಗೆ ಯಾವ ಜ್ವರವೂ ಗೊತ್ತಿಲ್ಲ.
ಔಷಧಿ ಯಾರ ಹತ್ರ ತಗೊಂಡೆ?
ಔಷಧ ಕೊಟ್ಟಿದ್ದು ಒಬ್ಬರು ಋಷಿಗಳು.
ಋಷಿಗಳು ಔಷಧಿಯ? ಸುಳ್ಳಾಡಬೇಡ. ಜ್ವರ ಬಂದು ನಿನ್ನ ದೇಹ ಸೊರಗಿ ಹೋದದ್ದಲ್ಲ, ಸುಮ್ಮನೆ ನಿನ್ನನ್ನು ಕಂಡದ್ದಲ್ಲ. ನಿನ್ನ ಕಣ್ಣುಗಳು ಗುಳಿ ಬಿದ್ದಿದೆ, ಎದೆ ಇಳಿದು ಹೋಗಿದೆ, ಹೊಟ್ಟೆಯಲ್ಲಿದ್ದ ತ್ರಿವಳಿಗಳು ಮಾಯವಾಗಿದೆ. ಬರಿದೆ ನಿನ್ನ ಎದೆ ನೋಡಿದ್ದಲ್ಲ, ಸೆರಗು ಬಿಡಿಸಿದ್ದಲ್ಲ ನಾನು. ಮದುವೆಯಾದ ಬಳಿಕ ಹೆಣ್ಣಿನಲ್ಲಿ ಈ ಬದಲಾವಣೆಯಾಗುವುದು. ಮಕ್ಕಳನ್ನು ಹೆತ್ತ ಹೆಣ್ಣು ಮಾತ್ರ ಈ ಬದಲಾವಣೆಯನ್ನು ಹೊಂದಿಕೊಳ್ಳುವುದು. ಎದೆ ಇಳಿಯುವುದು, ಹೊಟ್ಟೆಯ ತ್ರಿವಳಿ ಮಾಯವಾಗುವುದು. ಕನ್ನಿಕೆಯ ಅವಸ್ಥೆಯಲ್ಲಿ ಹೀಗಿರುವುದಿಲ್ಲ. ಹೇಳು, ನಿನ್ನ ನೋಡಿದ್ರೆ ಮಕ್ಕಳನ್ನು ಹೆತ್ತವಳಾಗಿ ಕಾಣ್ತಾ ಇದ್ದಿ. ಎಷ್ಟು ಮಕ್ಕಳು ನಿನಗೆ? ಯಾರೆಲ್ಲ ಮಕ್ಕಳಾದದ್ದು ಹೇಳು.
ನನಗೆ ಒಬ್ಬರು ಋಷಿಗಳಿಂದ ಮಕ್ಕಳಾದದ್ದು.
ನಿನಗೆ ಜ್ವರಕ್ಕೆ ಔಷಧಿ ಕೊಡುವುದು ಋಷಿಗಳು, ನಿನಗೆ ಮಕ್ಕಳು ಕೊಡುವುದು ಎಲ್ಲ ಋಷಿಗಳೇಯ. ಅಲ್ಲ, ಎಲ್ಲಿ ಋಷಿಗಳಿಗೆ ಬೇರೆ ಕೆಲಸವೇ ಇಲ್ವಾ?
ಈಗೆಲ್ಲ ಮಠ ಬಿಟ್ಟು ಇದೇ ಮಾಡುದೇನೋ ಅವರು ಪಾಪ.
ಅದರಲ್ಲಿ ಮೂರೂ ಗಂಡು ಮಕ್ಕಳೇ.
ಮೂರು ಮಕ್ಕಳಂತೆ, ಮೂರು ಗಂಡಂತೆ.
ತಪ್ಪು ನಂದಲ್ಲ, ಆಗ್ಲೇ ಹೇಳಿದ್ದಲ್ಲ, ಸರಿ ಒದಗಬೇಕು ಅಂತ.
ಹೌದೇನೆ? ಯಾರು ಯಾರು ಋಷಿಗಳು? ಯಾರಿಂದ ಯಾರಿಂದ? ಆ ಋಷಿಗಳ ಕುಲ ಏನು, ಗೋತ್ರ ಏನು, ಪ್ರವರ ಏನು, ಹೆಸರೇನು?
ಹಾ, ತಪ್ಪು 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 ಅಂತದೆಲ್ಲ ಕೇಳಲಿಕ್ಕೆ ಹೋಗಬಾರ್ದು.
ಯಾವ ತಪ್ಪು ತಪ್ಪು? ಯಾವ?
ನದಿ ಮೂಲ, ಸ್ತ್ರೀ ಮೂಲ, ಋಷಿ ಮೂಲ, ಇದೆಲ್ಲ ವಿಚಾರಣೆ ಮಾಡ್ಲಿಕ್ಕೆ ಹೋಗಬಾರ್ದು.
ಹಾ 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 ಹಾ, ಆದ್ರಿಂದ ಈ ಪ್ರಕರಣ
ಇಲ್ಲಿಗೆ ಬಿಟ್ಬಿಟ್ರಾಯ್ತು.
ಉಳಿದವರು ಋಷಿ ಮೂಲಗಳನ್ನೆಲ್ಲ ಕೆದಕಬಾರದು. ಆದ್ರೆ ನಾನು ಋಷಿಯ ಮಗಳು, ನಾನು ಕೇಳ್ಬೋದು, ನೀವೆಲ್ಲ ಕೂತ್ಕೊಳ್ಳಿ. ಹೇಳು,
ಅದೇನು ಕೇಳಲಿಲ್ಲ. ಕುಲಗೋತ್ರ ಮೂಲ ಯಾವುದು ಕೇಳಲಿಲ್ಲ, ಹೆಸರು ಕೇಳಲಿಲ್ಲ.
ಹೆಸರು ಕೇಳಲಿಲ್ಲ. ಮೂರು ಮಕ್ಕಳಾಗುವ ತನಕ
ಮೂರು ಮಕ್ಕಳು ಮೊದಲಾಗಿದ್ದಲ್ಲ.
ಇರ್ಲಿ, ಮೂರು ಮಕ್ಕಳ ನಿನಗೆ ಹೆಸರು, ನಿನಗೆ ಕೊಡುವಂಥದ್ದು ಕೊಟ್ಟ ಮೇಲೆ ಹೆಸರು ಇರ್ತದೆ ಅಲ್ವಾ? ಬಿಡು, ನಿನಗೆ ಋಷಿಗಳ ಹೆಸರು ಗೊತ್ತಿಲ್ಲ ಅಂತ ಆದ್ರೆ ಹೋಲಿಕೆ ಅಂತ ಇಲ್ವಾ? ಋಷಿಗಳು ಯಾರ ಹಾಗಿದ್ದಾರೆ ಒಂದು ಹೋಲಿಕೆ ಮಾಡಿದ್ರೆ ಯಾರನ್ನು ಕಂಡ ಹಾಗಾಗುತ್ತದೆ? ಇಲ್ಲಿ ಯಾರನ್ನು ಕಂಡ ಹಾಗೆ? ನೀವೆಂತದಕ್ಕೆ ಹುಳುಕಿದ್ದಾಗೆ ಮಾಡದಿದ್ದದಕ್ಕೆ?
ಇಲ್ಲ, ನನಗಿದ್ದ ಹುಳಿಯು ಬಿಡ್ತಾ ಉಂಟೀಗ.
ಹೆಚ್ಚು ಕಡಿಮೆ ಹೋಲಿಕೆ ಅಂತ ಹೇಳಿದ್ರೆ ಮಹಾರಾಜರನ್ನೇ ಕಂಡ ಹಾಗಾಗ್ತದೆ.
ಅಯ್ಯೋ, ನಿಮ್ಮ ಹಾಗಿದ್ದಾರಂತೆ, ಎಂತ ತಪ್ಪಲ್ಲ
ತಪ್ಪಲ್ಲ, ಈ ಪ್ರಪಂಚದಲ್ಲಿ ಒಬ್ಬರಂತೆ 7 ಜನ ಇರ್ತಾರೆ ಎನ್ನುವ ಒಂದು ಮಾತಿಲ್ವೋ? ಬಹುಶಃ ನನ್ನ ಹಾಗೆ ಮತ್ತೆ ಯಾರಾದ್ರೂ ಇದ್ದಿರಬಹುದು.
ಮಹಾರಾಜರು ಈ ರಾಜ ಪೋಷಾಕುಗಳನ್ನೆಲ್ಲ ಬಿಡಿಸಿಟ್ಟು, ಕಿರೀಟವನ್ನ ತೆಗೆದಿಟ್ಟು,
ಅಲ್ಲ, ಹಾಗೆ
ಶಿಖೆಯನ್ನ ಕಟ್ಟಿ ಕಾವಿ ವಸನವನ್ನ ಧರಿಸಿದ್ರೆ
ಧರಿಸಿದರೆ ಆ ಸನ್ಯಾಸಿಗಳು ಹೇಗಿದ್ರು
ಹಾಗೆ ಹಾಗೆ ಕಾಣಬಹುದು. ಅಲ್ಲ, ಅವರು ರಾಜ ಪೋಷಾಕುಗಳನ್ನು ಧರಿಸಿ ಮುತ್ತಿನ ಕಿರೀಟವನ್ನು ತಲೆ ಮೇಲೆ ಇಟ್ಕೊಂಡ್ರೆ ಈಗ ಮಹಾರಾಜರು ಹೇಗೆ ಕಾಣ್ತಾರೋ ಹಾಗೇ ಕಾಣಿಸಬಹುದು.
ಅವರು ಸುಳ್ಳಾಡಬೇಡ. ಋಷಿಗಳು ರಾಜರ ಹಾಗೆ, ರಾಜರು ಋಷಿಗಳ ಹಾಗೆ ಆಗುತ್ತಾರಲ್ವ? ಎಂತ ಇಲ್ಲಿ ಬರುವಾಗ ಗಡ್ಡೆ ಕಟ್ಕೊಂಡು ಬಂದಿದ್ರಾ?
ಇಲ್ಲಿ ಬಂದ್ರಲ್ವ ಗಡ್ಡ ಕಟ್ಟುದು?
ಬರ್ಲೇ ಇಲ್ಲಲ್ಲ.
ಛೀ, ನಾ ಬರ್ಲಿಲ್ಲ, ಇವತ್ತೇ ಮೊದಲು
ಈಗ ಒಟ್ಟಿಗೆ ಬಂದದ್ದು, ಒಟ್ಟಿಗೆ ಬಂದ.
ನಿನ್ನೊಟ್ಟಿಗೆ ಬಂದದ್ದು. ಹೌದು, ದಾರಿ ಗೊತ್ತಾದದ್ದು ಸರಿ ಇವತ್ತೇ ಇಲ್ಲಿ.
ನೋಡು, ಅಂದ್ರೆ ನೀವು ನೇರ ಬಾಗಿಲಲ್ಲಿ ಬರ್ಲಿಲ್ಲ ಅಷ್ಟೇ. ಈಗ ಮಹಾರಾಜರದ ದೇವರಿಗೆ ಸಮಾನ, ಇವರ ಕಾಲು ಮುಟ್ಟಿ ಹೇಳಬೇಕು.
ನಾನು ಪಾಪಕ್ಕಿಲ್ಲ ಪುಣ್ಯಕ್ಕಿಲ್ಲ, ನನ್ನ ಕಾಲು ಮುಟ್ಲಿಕ್ಕಿಲ್ಲ. ಅಯ್ಯಯ್ಯ, ನನ್ನ ಕಾಲು ಮುಟ್ಟುವಾಗಿಲ್ಲ. ಸುಮ್ಮನೆ ನನ್ನೊಂದೊಂದು ಅಪರಾಧಿ ಮಾಡಬೇಡಿ, ಸಿಕ್ಸ್ ಹಾಕ್ಬೇಡಿ ಇಲ್ಲಿ.
ನೀವೆಂತ ಹೆಂಗಸರಾಗೆಲ್ಲ ಅದು ಕಾಲು ಬಿಡಿ ಕಾಲು ಕೆಳಗೆ ಬಿಡಿ, ಕಾಲು ಕೆಳಗೆ ಬಿಡಿ. ಇವರ ಪಾದ ಮುಟ್ಟಿ ಹೇಳು, ಯಾರಿಂದ ನಿನಗೆ ಮಕ್ಕಳನ್ನು ಆಯ್ತು, ಯಾರಿಂದ ಮಕ್ಕಳನ್ನು ಸತ್ಯ ಹೇಳಿ ಇವರ ಕಾಲು ಮುಟ್ಟಿ ಹೇಳು.
ಏನು ಹೆದರಿಕೆ ನನಗೆ?
ಮನದಿ ಧೈರ್ಯವ ತಳೆಯುತ್ತಾಕ್ಷಣ ವನಜಮುಖಿ ಶರ್ಮಿಷ್ಠೆ ನುಡಿದಳು.
ಹೇಳು.
ಜನಪನೀತನ ವರಿಸಿ ಪಡೆದಿಯ ಸುತರು ಮೂವರು.
ಜನಪ ಈತನ ವರಿಸಿ ಪಡೆದಿಯೇ ಸುತರು ಮೂವರನು ನಿನಗೆ ಬಾಧಕವೇನು?
ವರಿಸಿ ಪಡೆದಿಯೇ.
ನಿನಗೆ ಬಾಧಕವೇನು? ನಡೆ ನಡೆ ವನಿತೆಯ ನಿನ್ನಂತೆ ನಾನಿದೆ.
ಏನು?
ಎಲ್ಲಿಯ ತನಕ ಬಗ್ಗುವುದು?
ಹಾ, ಹೌದು.
ಭೂಮಿಯ ತನಕ ಬಗ್ಗಬಹುದು. ಆಮೇಲೆ ಎದ್ದು ಸೆಟೆದು ನಿಲ್ತಾನೆ ಎನ್ನುವುದನ್ನು ಯಾವ ಕಾರಣಕ್ಕೂ ಬರೆಯಬೇಡ. ಈ ಹೊತ್ತಿನಲ್ಲಿ ಈ ರೀತಿಯಾಗಿ ಆಡಿದ್ರೆ ನನಗೇನು ಹೆದರಿಕೆಯ?
ಹಾ, ನೋಡಿ ಪರ ಇರಿಸಿ ನೋಡಿ, ನಿಮ್ಮ ಸಲಿಗೆ ಹೆಚ್ಚಾಯ್ತು ನಿಮ್ಮದು.
ಹೆದರಿಕೆಯ?
ಯಾಕೆ ಹೋಗಿ ನೀರು ಕುಡ್ಕೊಂಡು ಬಾ, ಹೋಗು ಒಳಗೋಗು, ನಾವು ಹೋಗುವ ಸುಮ್ಮನೆ.
ಇಲ್ಲ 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 ಇಲ್ಲ,
ಎದೆ ಎದೆ ಹೊಡೆದು ಹೋದ್ರೆ ಪಾಪ.
ಅಲ್ಲ, ಇತ್ಯರ್ಥ ಆಗ್ಲೇಬೇಕು.
ಇತ್ಯರ್ಥ ಬರ್ತದೆ ಈಗ. ಎದೆ ಡಬಡಬ ಆಗುತ್ತದೆ ಈಗ.
ಸತ್ಯ ಗೊತ್ತಾಗ್ಲಿ. ಏನ್ ಹೆದರಿಕೆ ಅಂತ ನೀವು ಹೆದರ್ಕೊಳ್ಳುವುದೇನು?
ಎದೆ ಹಿಡ್ಕೊಳ್ಳೋದುಂಟು ನೋಡಿ, ಈಗ ಡಬಡಬ ಆಗುತ್ತದೆ.
ನೋಡಿ, ನಾನು ಮೂರು ಮಕ್ಕಳಿಗೆ ತಾಯಿ.
ಮೂರು ಮಕ್ಕಳಿಗೆ ತಾಯಿ.
ಹಾ, ಬೇರೆ ಯಾರೋ ಋಷಿಗಳನ್ನ ಕೂಡಿ ನಾನು ಮಕ್ಕಳನ್ನ ಪಡೆದದ್ದಲ್ಲ. ಮಹಾರಾಜರ ಕೂಡಿ ಮೂರು ಮಕ್ಕಳ ತಾಯಿ ಆಗಿದ್ದೇನೆ. ಮಹಾರಾಜರ ಪಾದ ತಾಣೆಯಾಗಿ ಇದು ಸತ್ಯ ಸತ್ಯ ಸತ್ಯ.
ಬಾಪುರೇ! ಬಾಪುರೇ, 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 ಕೈದ ಕಾರ್ಯಗಳು ಈ ಪರಿವರ್ತನೆ ಭೇದ ಭಕ್ತಿಗಳು ಬಾಪುರೇ, ಬಾಪುರೇ, ಬಾಪುರೇ.
ಅಯ್ಯೋ ನಿಮ್ಮ ಚಪಲತೆ!
ಯಾವ
ಹಾಗಾದ್ರೆ ನನ್ನ ಕಣ್ಣ ಮುಂದೆ ಅವಳನ್ನು ಅಪ್ಪಿಕೊಳ್ತಿರುತ್ತಾರೆ.
ಸಿ ದೂರ ಹೋಗು, ಸಿ ಅಸಹ್ಯ, ದೂರ ಹೋಗು.
ಇಲ್ಲಪ್ಪ ಇಲ್ಲ, ಎಂತಹ ದ್ರೋಹ, ಎಂತ ನಾಚಿಕೆ ವಿಷಯ. ಪಾಪರೇ ಕಾಂತ ಪಾಪರೇ!
ನಿಧಾನ, ದಯವಿಟ್ಟು ನಿಧಾನ.
ಏನಿದಾನ ಏನು ವಿಧಾನ?
ಎದೆ ಎದೆ ದಯವಿಟ್ಟು ಕೂಗ್ಬೇಡ
ಹೌದಾ? ಹಾಗಾದ್ರೆ ನೀವೇ ಹೊತ್ತಿಗೆ ನನಗೆ ಆಘಾತವನ್ನುಂಟು ಮಾಡಿದ್ರಿ.
ನನಗ.
ಅಯ್ಯೋ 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 ಅಯ್ಯೋ, ಎಂತಹ ಅವಮಾನ, ಎಂತಹ ವಂಚನೆ, ಎಂತಹ ವಿಶ್ವಾಸ ದ್ರೋಹ.
ಅಯ್ಯೋ,
ಗಂಡ ಅಂದ್ರೆ ದೇವರನ್ನು ತಿಳ್ಕೊಂಡೆವು, ನಿಮಗೋಸ್ಕರ ಎಷ್ಟು ಸೇವೆ ಮಾಡ. ದೂರವಿಲ್ಲ ದೂರವಿಲ್ಲ.
ನಿಮ್ದು ಸಹಾಯ ಆಗಿಲ್ಲ ಒಬ್ಳು. ಸಿ
ಹೌದಾ? ಹಾಗಾದ್ರೆ ನಿಮಗೆ ಹೆಣ್ಣಿನ ಚಪಲ ಉಂಟು ಅಂತ ಅಯ್ಯೋ, ಸ್ನಾನ ಮಾಡಿಸ್ತೇನೆ ಈಗ ನಾನು, ನಿಮಗೆ ಹೊಳೆಯಲ್ಲಿ ಮುಳುಗಿಸ್ತೇನೆ ಈಗ ನಾನು.
ನನಗೀಗ ಸ್ನಾನ ಮಾಡದೆ ಇದ್ರೆ ಸಾಧ್ಯವೇ ಇಲ್ಲ. ಓ
ಎಂತಹ ಅಪರಾಧ! ನನ್ನಪ್ಪ ನನ್ನನ್ನು ಮದುವೆ ಮಾಡಿಸಿಕೊಟ್ಟ, ವಿಶ್ವಾಸ ಇರಿಸಿ ಚೆನ್ನಾಗಿ ನೋಡಿಕೊ ಅಂತ ಹೇಳಿದ.
ಹೌದು,
ಆದ್ರೆ ನಿಮ್ಗೆ ಅವಳು ಬೇಕಾಯ್ತಲ್ಲ. ನಾನು ಯಾರು?
ಹಾ ಹೌದು,
ನಿಮ್ಮ ಧರ್ಮಪತ್ನಿ. ಧರ್ಮಪತ್ನಿ ಆದಂತ ನಾನು ಮಲಗಬೇಕಾದಂತ ಮಂಚದಲ್ಲಿ ಒಬ್ಬಳು ನನ್ನ ದಾಸಿ, ಮನೆ ಕೆಲಸದವಳು, ಅವಳನ್ನು ಮಲಗಿಸಿಕೊಳ್ತೀರಿ ಅಂತ ಆದ್ರೆ ನನ್ನನ್ನು ಅದಕ್ಕಿಂತಲೂ ಕೀಳು ಮಾಡಿದ್ರಲ್ಲ ನೀವು.
ಹಾ ಹಾ ಅಯ್ಯಯ್ಯೋ,
ನಿಮಗೆ ಹೆಣ್ಣು ಮಕ್ಕಳ ಚಪಲವ ನಿಮಗೆ? ಒಂದು ಮಾತು ನನ್ನ ಹತ್ರ ಹೇಳಬೇಕಿತ್ತು.
ಹೇಳಿದ್ರೆ
ದೇವಯಾನಿ ನನಗೆ ಹೆಣ್ಣು ಮಕ್ಕಳು ಬೇಕು ಅಂತ ಒಂದು ಮಾತು ಹೇಳುತ್ತಿದ್ದಾರೆ.
ಹಾ
ನನ್ನ ಅಪ್ಪಯ್ಯನ ಹತ್ರ ಹೇಳಿ ಸ್ವರ್ಗಲೋಕದ ಅಪ್ಸರೆಯರನ್ನು ನಿಮ್ಮ ಮಂಚಕ್ಕೆ ನಾನು ಕಳಿಸಿಕೊಡ್ತಿದ್ದೆ.
ನಾಳೆಯಿಂದ ಹಾಗೆ ಮಾಡುವ ಹಾಗಾದ್ರೆ.
ದೇವರೇ ದೇವರೇ, ಇಲ್ಲಿಯೂ ನಿಮಗೆ ಮತ್ತೆ ಮತ್ತೆ ಬೇಕು ಅಂತ ಅನಿಸ್ತದ? ಹಾಗಾದ್ರೆ ನನ್ನ ಅಪ್ಪಯ್ಯನ ಮಾತಿನ ಮೇಲೆ ನಿಮಗೆ ಬೇಕಾದ ಹಾಗೆ ಗೌರವವಿಲ್ಲ. ಮದುವೆ ಮಾಡಿ ಕಳಿಸಿಕೊಡುವಾಗ ಏನು ಹೇಳಿದ ನನ್ನ ಅಪ್ಪಯ್ಯ? ಕರೆದುಕೊಂಡೊಯ್ದಿವಳ ನೀ ನೋಡುವಂತೆ
ದಯವಿಟ್ಟು
ಒಂದು.
ತಮ್ಮಯ್ಯ, ಒಂದ್ಸಾರಿ ಉಸಿರು ಬಿಡು.
ಎಂತದು?
ಎಲ್ಲಾದ್ರೂ ಉಸಿರು ಕಟ್ಟಿ ನೀ ಕೊಟಕ್ಕಂದ್ರೆ ಮತ್ತೆ ಅದಕ್ಕಂತ ನನಗೆ ಹೆಂಡತಿ ಇಲ್ಲ ಅಂತ ಆಗ್ತದೆ.
ಇದ್ದಾಳಲ್ಲ, ಉಳಿತಾಳಲ್ಲ.
ಛೀ!
ನೀರ್ ಬೇಕಾ?
ನೀರು ಕುಡಿಸ್ತೇನೆ ನಾನು. ಕರೆದುಕೊಂಡೊಯ್ದಿವಳ ಎನ್ನಾತ್ಮ ಭವೆಯ ನೀ ಪೊರೆವಂತೆ ಲೇಷಾಂಶ ನ್ಯೂನ್ಯಮಿಲ್ಲದ ತೆರದಿ ರತಿ ಕೇಳಿ ಒಂದುಳಿದು ಸತಿಯಂತೆ ಭಾವಿಸು ನನ್ನಪ್ಪ ಮಾಡಿದ ಶಾಸನ. ಹೌದಾ? ಆ ಹೊತ್ತಿಗೆ ಹೇ, ಹೇ, ಹೇ ಹೇಳಿದ್ಯಾರು?
ನಾನು ಹೇಳಿದ್ದು.
ಹೌದಾ? ಹಾಗಾದ್ರೆ ಈಗ ಮಾತು ಮತ್ತೆ ಮರ್ತದ ಯಾಕೆ?
ತಪ್ಪಾಯ್ತು.
ತಪ್ಪಾಯ್ತಲ್ಲ, ಬಿಡುದಿಲ್ಲ.
ಒಂದ್ಸಾರಿ ಬಿಡು.
ನನ್ನ ಅಪ್ಪ ಏನಾದ್ರೂ ಹೇಳಿ ನಿನಗೆ ಸರಿಯಾದ ಶಿಕ್ಷೆ ಕೊಡದೇ ಇದ್ರೆ ನಾನು ದೇವ ಎಣಿಕೊಳ್ಳು.
ದಯವಿಟ್ಟು. ಬೇಡ ಬೇಡ, ಅಪ್ಪನ ಹತ್ರ ಹೇಳ್ಬೇಡ.
ಬಿಡಿ, ದಾರಿ ಬಿಡಿ, ದಾರಿ ಬಿಡಿ, ದಾರಿ ಬಿಡಿ, ದಾರಿ ಬಿಡಿ, ದಾರಿ ಬಿಡಿ.
ಇಲ್ಲ.
ಅಪ್ಪಯ್ಯ, ಅಪ್ಪಯ್ಯ.